ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು Andhra style ಚಟ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ, ಸ್ವಲ್ಪ ಬಿಸಿಯಾಗಲಿ ಎಣ್ಣೆ. ಅದಕ್ಕೆ ಒಂದು ಐದಿಲ್ಲ, ಒಂದು 7 8 ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನೋಡಿ, ಒಂದು 8 ಹಸಿಮೆಣ್ಸಿನ್ಕಾಯಿ, ಅದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಚಟಪಟ ಅಂತ ಅದು ಸ್ವಲ್ಪ ಸಿಡಿಯುತ್ತೆ. ಒಂದು ಸ್ಪೂನ್ ಧನಿಯಾ, ಒಂದೇ ಒಂದು ಸ್ಪೂನ್, ಜಾಸ್ತಿ ಆಗ್ತಾಯಿಲ್ಲ. ಯಾಕಂದರೆ ನಾನು ನನ್ನ ಮೊಮ್ಮಗ ಇಬ್ಬರೇ ಇರೋದು ಮನೇಲಿ. ಸರಿ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಸರಿ ಸಂಜೆಗೆ ಏನಾದ್ರು ಬಿಸಿ ಮಾಡ್ಕೊಳ್ಳೋಣ, ಈಗ ನಾನು ನನ್ನ ಮೊಮ್ಮಗಗೆ ಮಾತ್ರ ಬೇಕು ಅಂತ ಈ ಕಡೆ ಒಂದು ಪಾವು ಅಕ್ಕಿ ತೊಳೆದಿಟ್ಟೆ. ಈ ಕಡೆ ಚಟ್ನಿ ಮಾಡ್ಕೊಳ್ಳೋಣ ಅಂತ Andhra style ಚಟ್ನಿ ಮಾಡ್ತಾಯಿದ್ದೀನಿ. ಒಂದು 8 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದು ಸ್ಪೂನ್ ಧನಿಯಾ ಹಾಕಿದ್ದೀನಿ, ಒಂದು 5 ಟೊಮೊಟೊ ಕಾಣ್ತಾ ಇದೆಯಲ್ಲ, ಒಂದು 5 ಟೊಮೊಟೊ. ಆ ಟೊಮೊಟೊನೂ ಅಷ್ಟೇ ಸ್ವಲ್ಪ ಬಾಡಿಸ್ಕೊಳ್ಳೋಣ, ಮೆತ್ತಗಾಗಂಟ ಎಣ್ಣೆಲೆ ಹುರ್ಕೊಳ್ಳೋಣ. ಈ ಕಡೆ ಅನ್ನ ಇಕ್ಕಿದ್ದೀನಿ, ಅನ್ನ ಬೇಯ್ತಾ ಇದೆ. ಈ ಕಡೆ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್. ಇದು ಅನ್ನಕ್ಕೆ ಅಂತಲ್ಲ, ದೋಸೆ ಇಡ್ಲಿಗೆ, ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ ಫ್ರೆಂಡ್. ಮಾಡಿದ್ದೀನಿ, ಅದನ್ನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. 2 ಕಡ್ಡಿ ಕರಿಬೇವು, 2 ಕಡ್ಡಿ ಕರಿಬೇವು ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಧನಿಯನೂ ಹಾಕಿದ್ದೀನಿ, ಆದಮೇಲೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೋತಾ ಇದ್ದೀನಿ. ಆ ಟೊಮೊಟೊ ಜೊತೆಗೆ ಇದನ್ನು ಬಾಡಿಸ್ಕೊಳ್ಳೋಣ. ಆ ಟೊಮೊಟೊ ಎಲ್ಲ ಫುಲ್ ಮೆತ್ತಗಾಗಬೇಕಂದ ಗಂಟ ಬಾಡಿಸ್ಕೊಳ್ಳೋಣ. ನೋಡಿ, ಅದೇ ಮಾತ್ರ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್, ಹೊಟ್ಟೆ ತುಂಬ ಊಟ ಮಾಡೋದು ಫ್ರೆಂಡ್. ನನ್ನ ಮೊಮ್ಮಗ ಚಟ್ನಿ ಅಲ್ಲಿ ತಿನ್ನಲ್ಲ, ಅವ್ನಿಗೊಂದು ಮೊಟ್ಟೆ ಇದೆ, ಎಗ್ ಫ್ರೈಡ್ ರೈಸ್ ಏನೋ ಅವ್ನಿಗೆ ಮಾಡ್ಕೊಟ್ಬಿಡ್ಬೇಕು. ಚಟ್ನಿಯನ್ನು ನನಗೆ ಚಟ್ನಿ ಮಾಡ್ಕೋತಾ ಇದ್ದೀನಿ, ಆಯ್ತಲ್ವಾ. ಸ್ವಲ್ಪ ಟೊಮೊಟೊ ಇಲ್ಲಿ ಸ್ವಲ್ಪ ಸಾಫ್ಟ್ ಆಗಬೇಕು, ಟೊಮೊಟೊ ಎಲ್ಲ ಸಾಫ್ಟ್ ಆಗಂಟ ಹುರ್ಕೊಳ್ಳೋಣ. ಈ ಕಡೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡ್ಕೊ ತೋರಿಸ್ತೀನಿ ನಿಮಗೆ. ಇದು ಉರಿ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ನಾನು ಈ ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಏನೇನು ಹಾಕ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಈ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಧನಿಯಾ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ಈ ಕಡೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬೇಯ್ತಾ ಇದೆಯಲ್ಲ ಅಷ್ಟೊತ್ತಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಯಾವಾಗ ಹಾಕ್ಕೊಬೇಕು, ಹೆಂಗೆ ಹಾಕ್ಕೊಬೇಕು ಅಂತಲೂ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಆಯಿತು, ಬಿಸಿ ಆರಿಸ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಹಾಕಿ ಆ ಟೊಮೊಟೊ ಎಲ್ಲ ಬಿಸಿ ಆರಲಿ, ಬಿಸಿ ಬಿಸಿ ಹಾಕೊಳಕ್ಕೆ ಹೋಗಬೇಡಿ, ಬಿಸಿ ಆರಲಿ. ಬಿಸಿ ಆದಮೇಲೆ ಬಟ್ಲಿಗೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕೋಣ, ತೋರಿಸ್ತೀನಿ. ಜಾಸ್ತಿ ಬೇಡ ಹುಣ್ಸೆಹಣ್ಣು, ಯಾಕಂದರೆ ಫಾರ್ಮ್ ಟೊಮೊಟೊ ನಾಟಿ ಎಲ್ಲ ಇದು. ಅದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ನೋಡಿ, ಒಂದು ಸ್ವಲ್ಪ ಹುಣ್ಸೆಹಣ್ಣು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ, ಸ್ವಲ್ಪ ಉಪ್ಪು ಹಾಕೋಣ. ಇದನ್ನ ತರ್ತರಿಯಾಗಿ ಒಂದು 2 ರೌಂಡ್ ಹಾಕೋಣ. ನೋಡಿ, ಇಷ್ಟು ತರ್ತರಿಯಾಗಿ ಹಾಕೋಣ, ನುಣ್ಣಗೆ ಬೇಡ. ಈಗ ಇದಕ್ಕೆ ಏನು ಮಾಡೋಣ ಅಂದರೆ, ಒಂದು ಈರುಳ್ಳಿ ಕಟ್ ಮಾಡಿ, ಯಾವಾಗ ಹೇಳಿದ್ನಲ್ಲ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದು ಒಂದು ಈರುಳ್ಳಿ ಹಾಕೋಣ. ನೋಡಿ, ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೋತೀನಿ.
ನೋಡಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನು ಜೀರಿಗೆ ಈಗ ಹಾಕ್ಕೊಂಡಲ್ಲ. ಈಗ ಒಂದು 2 ರೌಂಡು ತರ್ತರಿ ಇರಲಿ, ಈರುಳ್ಳಿ ಎಲ್ಲ ತರ್ತರಿಯಾಗಿ ಇರಬೇಕು ಜಾಸ್ತಿ ನೋಡಿ. ಇಷ್ಟು ಸಾಕು. ಒಂದು 2 ರೌಂಡ್ ಮಾತ್ರ ಈರುಳ್ಳಿ ಹಾಕೊಂಡು ಒಂದು 2 ರೌಂಡ್ ಮಾತ್ರ ಹಾಕ್ಕೊಂಡಿದ್ದೀನಿ. ಆ ಬಾಯಿ ಬಾಯಿಗೆ ಸಿಗುತ್ತೆ ಹಸಿ ಜೀರಿಗೆ ಮತ್ತು ಆ ಬೆಳ್ಳುಳ್ಳಿ, ಆ ಈರುಳ್ಳಿ ಬಾಯಿ ಬಾಯಿಗೆ ಸೂಪರಾಗಿರುತ್ತೆ ಫ್ರೆಂಡ್. ತಿಂತಾಯಿದ್ರೆ ನಿಮ್ಮ ಮನೇಲಿ ಮಾಡಿ ನೋಡಿ ಹೇಗಿದೆ ಅಂತ ಆಮೇಲೆ ನಂಗೆ ತಿಳಿಸಿ. ನೋಡಿ, ಅನ್ನ ರೆಡಿಯಾಗಿದೆ. ಇದ್ಮೇಲೆ ಬಿಸಿ ಬಿಸಿ ಅನ್ನಕ್ಕೆ 1 ಸ್ಪೂನ್ ತುಪ್ಪ, ಒಂದು 2 ಸ್ಪೂನ್ ಚಟ್ನಿ ಹಾಕೊಂಬಿಟ್ರೆ ಮಾತ್ರ ಅದು ತಿಂದೋರಿಗೆ ಗೊತ್ತು ಅದು ಯಾವ ರೀತಿ ಇರುತ್ತೆ ಅಂತ. ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದಾಯ್ತಲ್ವಾ, ಸರಿ ಅಡುಗೆ ಆಯಿತು ಅಂತ ನನ್ನ ಮೊಮ್ಮಗ ಡೊನೇಟ್ ತೊಗೊಂಬಂದ, ಚಾಕ್ಲೇಟ್ ಡೊನೇಟ್ ಅಂತ. ಮುನ್ನ ನೀ ನಂದು ಇದು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ನನ್ನ ಮೊಮ್ಮಗ. ಸರಿ ಕಪ್ಪ ಅಂತ ಹೇಳ್ಬಿಟ್ಟು ಅವನು ತಂದ ನೋಡಿ, ಚಾಕ್ಲೇಟ್ ಡೊನೇಟ್ ಅಂತ. ಇದು ಅಂಗಡಿ ಪಕ್ಕದಲ್ಲೇ ಸಿಗುತ್ತೆ ನಮ್ದು, ಅದು ತೊಗೊಂಬಂದಿದ್ದ. ಅದು ನಂದು ವಿಡಿಯೋ ಮಾಡಮ್ಮ ಅಂತ ಅವ್ನು ಇದು ಮಾಡ್ದ. ಸರಿ ಮಾಡ್ತಾಯಿದ್ದೆ. ಆದಮೇಲೆ ಒಂದು ಚಾಕ್ಲೇಟ್ ಇಟ್ಟು ನಂದು ಹ್ಯಾಪಿ ಬರ್ಡೇ ಅಂತ ಗೊತ್ತಲ್ಲ, ಮಕ್ಳು ಇದು ಮಾಡ್ತಾರಲ್ಲ, ಮಾಡಿಲ್ಲ ಅಂದರೆ ಅಳ್ತಾನೆ. ಅದಕ್ಕೋಸ್ಕರ ನಮ್ಮ ಮೊಮ್ಮಗನಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಆಯ್ತಲ್ವಾ, ಸರಿ ಊಟ ಆಯಿತು, ನನ್ನ ಮೊಮ್ಮಗಳ ವಿಡಿಯೋ ಆಯಿತು, ಕುತ್ಕೊಂಡಿದ್ದೆ. ಸರಿ ಇನ್ನೇನು ಮಾಡೋದು ಅಂತ ಒಂದೆರಡು ಜೋಳ ಇತ್ತು ಸ್ವೀಟ್ ಕಾರ್ನು, ಅದನ್ನು ಸರಿ ಬೇಯಿಸ್ಕೊಳ್ಳೋಣ ಅಂತ ಬೇಗ ಹಾಕೋಣ ಫ್ರೆಂಡ್. ನೋಡಿ ತೋರಿಸ್ತೀನಿ. ಬಿಡ್ತಾ ಇಲ್ಲ ನನಗೆ, ನೀನು ಮಾಡಿಲ್ಲ ಮಾಡಿಲ್ಲ ಅಂತ ಮಾಡ್ತಾ ಇದ್ದೀನಪ್ಪ, ಅವ್ನು ಕೇಳ್ತಾ ಇಲ್ಲ. ಆಯಿತು ತೋರಿಸ್, ನನ್ನ ಮೊಮ್ಮಗಳ ವಿಡಿಯೋ ಆಯ್ತಲ್ಲ. ಈ ಕಡೆ ನೆಕ್ಸ್ಟು ನಾವು ಜೋಳ ಐತಲ್ಲ, ಆ ಜೋಳ ಬೇಯಿಸ್ಕೊಳ್ಳೋಣ ನೋಡಿ. ಎಡೆ ಒಂದೇ ಒಂದಿತ್ತು, ಅದು ಎರಡು ಭಾಗ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕೋಣ, ಬೇಯಿಸಿದಾಯಿತು. ಆದಮೇಲೆ ಒಂದು ಸ್ವಲ್ಪ ಬಟರು, ಸ್ವಲ್ಪ ಚಾಟ್ ಪೌಡ್ರು, ಒಂದು ಚಿಟಿಕೆ ಉಪ್ಪು. ಮೊದಲೇ ಬೇಯ್ಸೋಕೆ ಹಾಕಿದ್ದೀನಿ, ಉಪ್ಪು ಕಮ್ಮಿ ನೋಡಿ ಹಾಕ್ಕೊಳ್ಳಿ. ಅದು ಬೇಯಿಸ್ಕೊಂಡೆ, ತುಂಬ ಚೆನ್ನಾಗಿತ್ತು. ಸಂಜೆ ಟೈಮಲ್ಲಿ ಮಳೆ ಬರ್ತಾ ಇತ್ತಲ್ಲ, ಬಿಸಿ ಬಿಸಿ ಜೋಳ ಸೂಪರಾಗಿತ್ತು ಫ್ರೆಂಡ್.